Balu belagundi ಅಂದ್ರ ಜಾನಪದ ಕಷ್ಟ ಸೀಮಿತ ಅನ್ಕೊಂಡಿರೋ ವ್ಯಕ್ತಿಗಳಿಗೆ ಇಂದು ನಮ್ಮ ಬಾಳು ಬೆಳಗುಂದಿ ಅನ್ನ ತಕ್ಕ ಉತ್ತರ ಕೊಟ್ಟನು. ಯಾಕಂದ್ರ ನಿನ್ನ ನಟ್ಟಿ ಬೆಳಕಂಗಿದ್ದೆ ನಂಜು ಅಂತೇಳಿ ಒಂದು ಸಾಂಗ್ ಹಾಡುವ ಮೂಲಕ ಒಂದು ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಕೊಟ್ಟ ನಮ್ಮ ಬಾಳು ಬೆಳಗುಂದಿ ಅನ್ನ. ಈ ಸಾಂಗನ್ನು ನಮ್ಮ ಸಾಧು ಕೋಕಿಲ ಅವರು ಕೊರಿಯೋಗ್ರಾಫರ್ ಮಾಡಿದರು. ಮತ್ತು ಈ ಸಾಂಗಿಗೆ ದರ್ಶನ್ ಅವರು ಟಾಪ್ ಕ್ಲಾಸ್ ಒಳಗೆ ಅಭಿನಯಿಸಿದ್ರು. ಅಂದ್ರೆ ದರ್ಶನ್ ಅವರ ಅಭಿನಯದ ಒಂದು ಸಾಂಗನ್ನ ಈ ನೀ ನಟ್ಟಿ ಬೆಳಕಂಗಿದ್ದೆ ನಂಜು ಅನ್ನೋ ಸಾಂಗ. ಈ ಸಾಂಗನ್ನು ಮಾಡುವಾಗ d boss ಅವರ ಒಂದೇ ಜಗದೊಳಗೆ ಸುಮಾರು ಐದರಿಂದ ಆರು ತಾಸು ಕುಂತ ಕಾಸ, ಅಂದ್ರೆ ಯಾವ ಟೈಮು ರಾತ್ರಿ ಆಗೈತ್ಲ ಅದೇ ಟೈಮು ರಾತ್ರಿನೂ ವರ್ಡ್ ಬರೋಂಗೆ ಮಾಡಿ ಕಾಸ ಈ ಪಿಕ್ಚರ್ ಒಳಗೆ ಅಭಿನಯ ಮಾಡಿದ್ರು. ಅಂದ್ರೆ d boss ಅವ್ರದ ಒಂದು ಎಷ್ಟು ಮಟ್ಟಿಗೆ ಕಾನ್ಸಂಟ್ರೇಷನ್ ಪವರ್ ಐತೆ ಅಂತೇಳಿ ನೀವು ಅರ್ಥ ಮಾಡ್ಕೊರಿ. ಆ ನಂತರ ಸಾಧು ಕೋಕಿಲ ಅವರು ಈ ಸಾಂಗಿನ ಕುರಿತಂತೆ ಅನೇಕ ಮಾಹಿತಿಗಳನ್ನ ನೀಡಿದರು. ತಮ್ಮ ಜೀವನದಲ್ಲಿ ನಡೆದಂಥ ಒಂದು ಸಿಹಿ ಘಟನೆಗಳೊಳಗೆ ಈ ಹಾಡು ಕೂಡ ಅಂತೇಳಿ ಸಾಧು ಕೋಕಿಲ ಅವರು ಹೇಳಿದರು. ಅಂದ್ರೆ ಸಾಧು ಕೋಕಿಲ ಅವರ ಈ ಸಾಂಗನ್ನು ಪರ್ಟಿಕ್ಯುಲರ್ ಆಗಿ ಮಾಡೋದ್ ಮುಂದೆ ತಮ್ಮ ಇದ್ದ ಶ್ರಮ ಎಲ್ಲ ಬಳಸಿರಂತೇಳಿ ಹೇಳಿದರು. ಆ ನಂತರ ನಮ್ಮ ಬಾಳು ಬೆಳಗುಂದಿ ಅನ್ನೋ ಬಗ್ಗೆ ಮಾತಾಡೋದಾದ್ರೆ ಕೇವಲ ಜಾನಪದ ಕಷ್ಟ ಸೀಮಿತ ಅಂತಿರೋಣ, ಆದ್ರೆ ಇಂದ ಈತ ಎಲ್ಲ ಥರದ ಸಾಂಗ್ಗಳನ್ನ ಹಾಡುವ ಮೂಲಕ ಇಡೀ ಸರಿಗಮಪ ವೇದಿಕೆ ಒಳಗೆ ತನ್ನದೇ ಆದ ಒಂದು ಹವಾ ಸೃಷ್ಟಿ ಮಾಡಿದನು. ಮತ್ತು ಈತನಿಗೆ ಸಪೋರ್ಟ್ ಮಾಡಲು ಇಡೀ ಉತ್ತರ ಕರ್ನಾಟಕನ ಐತಂತ ಈತನಿಗೆ ಗುರ್ತೈತಿ. ಮತ್ತು ಇಡೀ ಕರ್ನಾಟಕನ ಬಾಳು ಬೆಳಗುಂದಿ ಬಾಳು ಬೆಳಗುಂದಿ ಅಂತ ಐತಿ. ಯಾಕಂದ್ರೆ ಈತನ ಸಾಂಗಿಂಗ್ ಪವರ ಮತ್ತು ಈತ ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ ಆಗಿದ್ದರಿಂದ ಈತನಿಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೋ. ಅದ್ರೊಳಗೆ ಮೋಸ್ಟ್ಲಿ ಆದ್ರೆ ಜಡ್ಜಸ್ಗಳು ಕೂಡ ಸಪೋರ್ಟ್ ಮಾಡ್ತಾರೋ. ಈತನ ಸಾಂಗ್ ಕೇಳಿ ಕಸ ವಿ ಪಿ ಸರ್ ಆಗಲಿ, ಅರ್ಜುನ್ ಜನ್ಯ ಆಗಲಿ, ರಾಜಕೃಷ್ಣ ಸರ್ ಆಗಲಿ ಎಲ್ಲರೂ ಒಂದು ಕ್ಷಣ ದಂಗಾದ್ರು. ಯಾಕಂದ್ರೆ ಎಲ್ಲ ಫಾರ್ಮ್ಯಾಟ್ ಒಳಗೆ ಇಷ್ಟು ಚಲೋ ನಮ್ಮ ಬಾಳು ಬೆಳಗುಂದಿ ಹಾಡತಾನಲ್ಲ ಅಂತಂದ್ರು ಅವರು ಕೂಡ. ಮತ್ತು ಈ ಉಳ್ಕಿದ ಎಲ್ಲರೂ ಜೂರಿ ಮೆಂಬರ್ಸ್ಗಳು ಎದ್ದು ನಿಂತು ಚಪ್ಪಾಳೆ ತಟ್ರಿ ಈತನ ಸಾಂಗ್ ಕೇಳಿ. ಬಾಳು ಬೆಳಗುಂದಿಯನ್ನ ಇದೇ ಥರ ಮುಂದೆ ಸಾಗಿರ ಡೆಫಿನೆಟ್ ಆಗಿ ಫೈನಲ್ ಮಟ್ಟ ತಲುಪ್ಬೋದು. ಮತ್ತು ಫೈನಲ್ ತಲುಪಿರ್ ಮಾತ್ರ ಪಕ್ಕಾ ವಿನ್ ಆಗತಾನ, ಅಷ್ಟು ಕ್ಷಮತೆ ಐತಿ ಈತನ ಹತ್ರ. ಮತ್ತು ನಮ್ಮ ಬಾಳು ಬೆಳಗುಂದಿ ಅನ್ನಾಗ ಒಂದು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ, ನಮಗೂ ಕೂಡ ಸಪೋರ್ಟ್ ಮಾಡಿರಿ.